ಹಾಯ್ ಗೈಸ್, ಇವತ್ತು ನಾವು ಮಾಡ್ತಿರೋ ಕಂಟೆಂಟ್ ಬಂದ್ಬಿಟ್ಟು ಸೌಜನ್ಯ ಕೇಸು. ನೋಡೋಣ ಬನ್ನಿ, ಇಲ್ಲಿ ಪಾರ್ಕಲ್ಲಿ ಜನ ಇದ್ದಾರೆ, ಹುಡುಗರು ಇದ್ದಾರೆ, ಯೂತ್ಸ್ ಜಾಸ್ತಿ. ಏನೇನು ಹೇಳ್ತಾರೆ ಅಂತ ಕೇಳೋಣ, ಅವ್ರ ಒಪಿನಿಯನ್ ಏನು ಅಂತ. ಬನ್ನಿ. ನೋಡಿ, ಅಲ್ಲೊಬ್ಬ ಯಾರೋ ಕುಂತವ್ರೆ, ಬನ್ನಿ ಅಲ್ಲಿ ಕೇಳೋಣ.
ವಾಟ್ಸಪ್ಪಲ್ಲಿ ಮೆಸೇಜ್ಗಳು ಮಾಡೋದು, ಡಿಲೀಟ್ ಮಾಡೋದು. ವಾಟ್ಸಪ್ಪಲ್ಲ ಮೆಸೇಜ್ ಓಪನ್ ಮಾಡ್ಕೊಳ್ಳೋದು, ಡಿಲೀಟ್ ಮಾಡೋದು, ಏನು ಮಾಡಿಲ್ಲ ಅಂತ ಇರೋದು.
ನಮಸ್ತೆ ಬ್ರೋ, ನಮ್ಮ ಹೆಸರು ವೀರೇಶ್ ಶೆಟ್ಟಿ ವಿರಾಟ್ ಅಂತ, ಯೂಟ್ಯೂಬರ್ ನಾವು.
ಮಾಮೂಲಿ ಕನ್ನಡ ಮಾತಾಡ್ಕೊಳ್ಳೋದು.
ಈ ಮೊನ್ನೆ ರೀಸೆಂಟಾಗಿ ಸೌಜನ್ಯ ಕೇಸು ಸಮೀರ್ ಅವರು ರೀಓಪನ್ ಅಂದ್ರೆ ವಿಡಿಯೋ ಮಾಡಿ ಎಲ್ಲ ಫುಲ್ ಅಲೋಲ ಇದೆ, ಕರ್ನಾಟಕ ಪೂರ್ತಿ ಸಿಕ್ಕಾಪಟ್ಟೆ ವ್ಯೂಸ್ ಆಗಿದೆ. ಬಟ್ ಕೆಲವ್ರು ಏನ್ ಮಾಡ್ತಾವ್ರೆ, ಈ ಹಿಂದೂ ಧರ್ಮನ ತಂದು ಎಳಿತವನೆ, ಜಾತಿ ಭೇದ ಭಾವ ಮಾಡ್ತಾನೆ ಅಂತ ಕೆಲವ್ರು ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಒಪಿನಿಯನ್ ಏನು?
ಸಮೀರ್ MD ಅವರು ಧ್ವನಿ ಎತ್ತಿರೋದು ಓಕೆ, ಜನಗಳು ಧರ್ಮಸ್ಥಳದ ಬಗ್ಗೆ ಕೆಟ್ಟದ ಮಾತಾಡ್ತಾರಲ್ಲ, ಅದು ನನಗೆ ಇಷ್ಟ ಆಗಲಿಲ್ಲ.
ಯಾರು ಮಾತಾಡಿರಲ್ಲ ಧರ್ಮಸ್ಥಳದ ಬಗ್ಗೆ?
ಇಲ್ಲ, ವೈರಲ್ ಆಗಿದೆ ಡಮಾರ್ ಧರ್ಮಸ್ಥಳ, ಯೂಸ್ ಅದೇ ತರ ಹೊಡ್ತಾ ಇದೆ ಬ್ರೋ.
ಇಲ್ಲ ಇಲ್ಲ, ಏನಿಲ್ಲ. ಏನ್ ಗೊತ್ತಾ, ಸಮೀರ್ ಅವರು, ನಾವೊಬ್ರು ಯೂಟ್ಯೂಬರ್ ಆಗಿ ಹೇಳ್ತಿರೋದು ಏನಂದ್ರೆ, ಅವರು ಓನ್ಲಿ ಅಂದ್ರೆ ಹೆಸರು, ಅವ್ರ ಹೆಸರು ಹೇಳಿ ಇವರೇ ಮಾಡೋರು ಅಂತ ಹೇಳ್ತಾ ಇಲ್ಲ. ಹುಡುಗಿಗೆ ನ್ಯಾಯ ಸಿಗ್ಲಿ ಅಂತ ಇಂಡೈರೆಕ್ಟ್ ಆಗಿ.
ಬ್ರೋ, ನಾವು ನಿಂತ್ಕೊಂತಿದೀವಿ ಸಮೀರ್ ಬಗ್ಗೆ, ಸಮೀರ್ಗೆ ನಾವು ನಿಂತ್ಕೊಂಡಿದೀವಿ ಬೆನ್ನೆಲುಬಾಗಿ.
ಮತ್ತೆ ಕೆಲವ್ರು ಅಂತಾರಲ್ಲ, ಅವ್ನು ಭೇದ ಭಾವ ಮಾಡ್ತಾನೆ, ಜಾತಿ ಬಗ್ಗೆ ಮಾತಾಡ್ತಾನೆ ಅಂತ ಹೇಳ್ತಾರಲ್ಲ ಕೆಲವರು.
ಧರ್ಮಸ್ಥಳದ ಬಗ್ಗೆ ಕೆಟ್ಟ ಮಾತಾಡಿದ್ದಾರೆ, ಜಾತಿ ಬಗ್ಗೆ ಮಾತಾಡಿರೋದಿಲ್ಲ ಬ್ರೋ. ಯಾರು ಹೇಳಿದ್ ಜಾತಿ?
ಎಲ್ಲ ತಂದಿಕ್ತವನೆ ಬಂದ್ರೆ ನಾ ಹೇಳ್ತಾ ಇರೋದು ತಂದಿಕ್ತವ್ರೆ, ಹಿಂದೂ ಧರ್ಮಕ್ಕೆ ಇದು ಮಾಡ್ತಾವನೆ ಸಮೀರು.
ಸಮೀರ್ ಬ್ರೋ ಜೊತೆಗೆ ಬೆನ್ನೆಲುಬಾಗಿ ನಾವು ನಿಂತಿರ್ತೀವಿ ಬ್ರೋ.
ಹೌದಾ?
ಹಾ,
ಓಕೆ ಬ್ರೋ, ಒಳ್ಳೇದಾಗ್ಲಿ. ಒಟ್ಟಿಗೆ ನಿಮ್ ಪ್ರಕಾರ ಹುಡುಗಿ ಒಳ್ಳೆ ನ್ಯಾಯ ಸಿಗ್ಲಿ ಅಂತ ನೀವು ಹೇಳ್ತಾ ಇದ್ದೀರಾ.
ನಾವು ನ್ಯಾಯ ಸಿಗ್ಲಿ ಹುಡುಗಿ ಪ್ರಕಾರ ಸಮೀರ್ ಧ್ವನಿ ಎತ್ತಿದಾರಲ್ಲ, ಅವ್ರ ಪ್ರಕಾರ ನಾವು ನಿಂತಿರ್ತೀವಿ bro.
Okay okay bro, okay, thank you bro.
Thank you.
Okay ಬನ್ನಿ, ಇಲ್ಲೊಬ್ರು ಬರ್ತಾರೆ. ಹಲೋ ಸರ್, ನಮಸ್ತೆ.
ಹಾಂ, ಹೇಳಿ. ನಮಸ್ತೆ.
ನಾವು ಬಂದ್ಬಿಟ್ಟು ಯೂಟ್ಯೂಬರ್ ವೀರೇಶ್ ಶೆಟ್ಟಿನ ವಿರಾಟ್ ಅಂತ ಹೊಸದಾಗಿ ಯೂಟ್ಯೂಬ್ ಕ್ರಿಯೇಟ್ ಮಾಡಿದ್ವಿ.
ಹೌದು. ಹಾಂ,
ಇತ್ತೀಚೆಗೆ ಒಂದು ವಿಡಿಯೋ ಅಂದ್ರೆ ಯೂಟ್ಯೂಬಲ್ಲಿ ಸಮೀರ್ ಅಂತ ಗೊತ್ತಲ್ಲ, ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಸೌಜನ್ಯ ಅದು.
ಹೌದು, ಗೊತ್ತು. ಹಾಂ, ಅವ್ರಿಗೆ ನ್ಯಾಯ ಸಿಗಬೇಕು.
ನೀವೇನ್ ಹೇಳ್ತೀರಾ ಅದ್ರ ಬಗ್ಗೆ? ಯಾಕೆ ನ್ಯಾಯ ಸಿಗ್ಬೇಕು, ಯಾಕೆ ನ್ಯಾಯ ಸಿಗ್ಬೇಕು ಅಂತ?
ಹಾಂ
ಓಕೆ, ಒಪ್ಕೊಂಬನ.
ಹಾಂ,
ಇವನೇನಪ್ಪ ಯೂಟ್ಯೂಬರ್ ಈ ತರ ಕೇಳ್ತಾವ್ರು, ಯಾಕೆ ನ್ಯಾಯ ಸಿಗ್ಬೇಕು ಅಂತ. ನಾನು ಆ ಥರ ಹೇಳ್ತಾ ಇಲ್ಲ. ಅಂದ್ರೆ ನಾನು ಹೇಳ್ತಾ ರೀಸನ್ ಏನಂದ್ರೆ, ಇದ್ರಲ್ಲಿ ಕೆಲವರು ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಿಮ್ ಅನ್ಸಿಕೆ ಏನೋ, ಅವ್ರು ಇದಾರಾ ಇಲ್ಲೋ ಅಂತ ಏನ್ ಅನ್ಸುತ್ತೆ ಅಂತ?
ಎಲ್ಲ ಇದ್ದಾರೆ. ಬಟ್ ಏನು ಮಾಡ್ತೇವೆ, ಇಲ್ಲಿ ಕರ್ನಾಟಕದಲ್ಲೆಲ್ಲ ಬರೀ ಎಣ್ಣೆ ರೇಟು ಅದು ಇದು ಫುಲ್ ಜಾಸ್ತಿ ಮಾಡಿ ಎಲ್ಲ ಕೆಟ್ಟ ಹೆಸರೆಲ್ಲ ತಂದು ಜನಗಳನ್ನೆಲ್ಲ ಹಾಳು ಮಾಡಿ ಓಟ್ ಇದನ್ನ ಮಾಡ್ತಿದ್ದಾರೆ.
ಅಲ್ಲ, ನಾವ್ ಕೇಳ್ತಿರೋದು ಬಂದ್ಬಿಟ್ಟು ಸೌಜನ್ಯರ ಬಗ್ಗೆ. ನೀನ್ ನೋಡಿದ್ರೆ ಎಣ್ಣೆ ರೇಟ್ ಹೋಗ್ತಿದ್ರೆ ಏನ್ ಸಮಾಚಾರ ಏನು? ಮೋಸ್ಟ್ಲಿ ನೀವು ಡ್ರಿಂಕ್ಸ್ ಮೇಲೆ ಇರ್ಬೇಕು ಅನ್ಸುತ್ತೆ.
ಯಾರು ನಾವು ಡ್ರಿಂಕ್ಸ್ ಮ್ಯಾನ್ ಆಗಿದ್ವಿ ಮುಂಚೆಲ್ಲ ಆಗಿದ್ವಿ, ಇವಾಗ ಆಗಿಲ್ಲ. ಮುಂಚೆ ನಾವು ತಗೊಂಡಿದ್ದೀವಿ, ಇಲ್ಲಂಬಲ್ಲ.
ಯಾಕೆ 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 ಡ್ರಿಂಕ್ಸ್ ತಗೊಳ್ತಿದ್ರಿ ಮುಂಚೆ?
ಹಾಂ, ಮುಂಚೆಲ್ಲ ಹಿಂಗೆ ನಮಗೆ ಆ ಕಡೆ ಈ ಕಡೆ ಫ್ರೆಂಡ್ಸ್ ಸರ್ಕಲ್ ಮಾಡಿ ಭಾಳ ಕೆಟ್ಟ ಮೆಟ್ಟಿಡಿದ್ವಿ.
ಮುಂಚೆ ಯಾಕೆ ಡ್ರಿಂಕ್ಸ್ ತಗೊಳ್ತಿದ್ರಿ? ಹಾ ಹಾ, ಹೌದಾ?
ಇವಾಗ ಒಂದಿಷ್ಟು ಬುದ್ಧಿ ಬಂದಿದೆ,
ಹೆಂಗಿತ್ತು ಮುಂಚೆ? ಅಂದ್ರೆ ಎಣ್ಣೆ ರೇಟ್ ಇವಾಗ ಜಾಸ್ತಿ ಆಗಿದೆಯಾ ಹೆಂಗೆ?
ಜಾಸ್ತಿ ಆಗಿದೆ.
ಹೌದಾ?
ಹಾಂ, ಇವಾಗ ನಾವೇನು ಬಾರ್ಗೆ ಹೋಗಲ್ಲ.
ಏಕೆ ಅವರೇ ತರಿಸ್ಕೊಡ್ತಾರೆ ಹುಡುಗರು?
ಇವಾಗ ಎಲ್ಲ ಹುಡುಗರು ಏನು ತೀರಾ ಏನು ಡೈಲಿ ಕುಡಿಯಲ್ಲ ನಾವು.
ಹಾ,
ವರ್ಷಕ್ಕೆ 6 ತಿಂಗಳ ಮುಂಚೆಲ್ಲ ಮಾಡ್ತಿದ್ವಿ, ಇವಾಗ ಏನು ಇದಕ್ಕೆ ಹೋಗಲ್ಲ.
ಓಕೆ ಓಕೆ ಓಕೆ, ಇರ್ಲಿ, ಪರವಾಗಿಲ್ಲ. ನಾವು ಸೌಜನ್ಯ ಬಗ್ಗೆ ಮಾತಾಡ್ತಾ ಇದೀವಿ ಕಂಟೆಂಟ್. ಇವ್ರು ಬಂದ್ಬಿಟ್ಟು ಸ್ವಲ್ಪ ಹಂಗೆ ಎಣ್ಣೆದು ಮಿಕ್ಸ್ ಮಾಡಿದ್ರು, ಇರ್ಲಿ. ಯಾರೋ ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರು ಅಂತ.
ಓಕೆ, ಒಳ್ಳೇದಾಗ್ಲಿ, ಸಿಗೋಣ, ಬಾಯ್.
ಓಕೆ, ಬನ್ನಿ, ಇಲ್ಲೊಬ್ರು ಇದ್ದಾರೆ ಕೇಳೋಣ. ಹಾಯ್ ಸರ್, ನಮಸ್ತೆ.
ಹಾಂ, ಹೇಳಿ.
ನಮ್ಮ ಹೆಸರು ವೀರೇಶ್ ಅಂತ.
ಹಾಂ.
ನಾವು ಬಂದ್ಬಿಟ್ಟು ಯೂಟ್ಯೂಬರು, ಇನ್ನು ಹೊಸದಾಗಿ ಕ್ರಿಯೇಟ್ ಮಾಡಿದ್ವಿ ಚಾನಲ್. ಇತ್ತೀಚೆಗೆ ಸೌಜನ್ಯ ಕೇಸ್ ಗೊತ್ತಲ್ಲ, ಅಂದ್ರೆ ಯೂಟ್ಯೂಬರ್ ಸಮೀರ್ ಅವರು ಬಿಟ್ಟಿದಾರಲ್ಲ, ಅವರಿಗೆ ನ್ಯಾಯ ಸಿಗ್ಬೇಕು ಅಂತ ಪಾಪ ವಿಡಿಯೋ ಮಾಡಿ ಬಿಟ್ಟಿದ್ದಾರೆ.
ಹಾಂ, ಹೇಳಿ. ಯೂಟ್ಯೂಬಲ್ಲಿ ಬರುತ್ತಲ್ಲ. ಹಾಂ.
ನಿಮ್ಮ ಅನಿಸಿಕೆ ಏನು?
ಏನಿಲ್ಲ, ಬೇರೆ ಹೆಣ್ಮಕ್ಳು ಬೇರೆ ಅಲ್ಲ, ನಮ್ಮ ಹೆಣ್ಮಕ್ಳು ಬೇರೆ ಅಲ್ಲ.
ಓಕೆ,
ಎಲ್ಲರಿಗೂ ಏನು ನ್ಯಾಯ ಸಿಗ್ತಿತ್ತೋ ಹೆಣ್ಮಗುಗೆ ಆ ನ್ಯಾಯ ಸಿಕ್ಕಿದ್ರೆ ಸಾಕು, ಅವ್ರು ಚೆನ್ನಾಗಿದ್ರೆ ಸಾಕು.
ಓಕೆ, ಹೌದಾ? ಒಟ್ಟು ನಿಮಗೆ ನಿಮ್ಮ ಪ್ರಕಾರ ಆ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳ್ತಿದ್ರ.
ನ್ಯಾಯ ಸಿಗಬೇಕು.
ಸಮೀರ್ ಅವ್ರು ಮಾಡಿರೋದು ಒಳ್ಳೇದೇ. ಓಕೆ,
ಸಮೀರು ಮಾಡಿರೋದು ಅವ್ರು ಇದಕ್ಕೆ ಮಾಡ್ಕೊಂಡವ್ರೆ, ಹುಡುಗಿಗೆ ನ್ಯಾಯ ಸಿಗ್ಬೇಕು.
ಅಷ್ಟೇ. ಅವ್ರು ಏನಾರ ಮಾಡ್ಕೊಳ್ಳಿ, ಒಟ್ಟು ಹುಡುಗಿ ನ್ಯಾಯ ಸಿಗ್ಬೇಕು. ಓಕೆ, thank you bro, ಒಳ್ಳೇದಾಗಲಿ. ಹಾಯ್ ಬ್ರೋ, ನಮಸ್ತೆ. ನನ್ನ ಹೆಸರು ವೀರೇಶ್ ಅಂತ, ಯೂಟ್ಯೂಬರು, ಹೊಸ ಚಾನಲ್ ಕ್ರಿಯೇಟ್ ಮಾಡಿದ್ದೀವಿ. ಇತ್ತೀಚೆಗೆ ಸೌಜನ್ಯವ್ರ ಬಗ್ಗೆ ಸ್ವಲ್ಪ ಯೂಟ್ಯೂಬಲ್ಲಿ ಸಿಕ್ಕಾಪಟ್ಟೆ ಟಾಕ್ ಆಗ್ತಿದೆ ಗೊತ್ತಲ್ಲ, ಸಮೀರ್ ಅಂತ. ಕೆಲವರು ಅದನ್ನ, ಅಂದ್ರೆ ನಾನು ಹೇಳ್ತಾ ಇರೋದು, ಕೆಲವರು ಇವನು ಜಾತಿ ಬಗ್ಗೆ ಎತ್ಕೊತಿದ್ದಾನೆ, ಹಿಂದೂ ಧರ್ಮನ ಒಡೆಯಕ್ಕೆ ನೋಡ್ತಾವನೆ, ಅವಳ ಹೆಸರಲ್ಲಿ ಹಂಗೆ ಹಿಂಗೆ ಅಂತ ಹೇಳ್ತಾವ್ರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸಮೀರ್ ಒಬ್ಬ ಮುಸ್ಲಿಮ್ಸ್ ಹುಡುಗನ ಆಗಿರ್ಬೋದು, ಸೌಜನ್ಯ ಒಂದು ಹಿಂದೂ ಹುಡುಗಿನ ಆಗಿರ್ಬೋದು.
ಅಲ್ಲಿ ಕ್ಯಾಮ್ರಾ ಇದೆ ನೋಡಿ, ಅಲ್ಲಿ ಅಲ್ಲಿ ನೋಡ್ಕೊಂಡು ಹೇಳಿ, ಪರವಾಗಿಲ್ಲ.
ಸೌಜನ್ಯ ಒಂದು ಹಿಂದೂ ಹುಡುಗಿನ ಆಗಿರ್ಬೋದು, ಬಡ ಕುಟುಂಬ ಸೌಜನ್ಯಂದು.
ಓಕೆ,
ಹಂಗಾದ್ರು ಸಮೀರ್ ಮಾಡೋದು ಒಳ್ಳೆ ಕೆಲಸನೇ, ಅವ್ರಿಗೆ ನ್ಯಾಯ ಸಿಗ್ಲಿ, ನ್ಯಾಯ.
ಅಲ್ಲ, ಬಟ್ ಅವ್ರು ಮುಸ್ಲಿಮ್ ಜಾತಿ ತಂದಿಕ್ತಾನ ಅಂತ ಕೆಲವ್ರು ಹೇಳ್ತಾವ್ರಲ್ಲ, ಕೆಲವರು, ಎಲ್ಲರೂ ಅಲ್ಲ, ನೀವೇನ್ ಹೇಳ್ತೀರಾ?
ಅವ್ರಿಗೆ ಅನ್ಸಿದ್ದು ಅವ್ರು ಹೇಳ್ಕೊಂತಾರೆ, ಅವ್ನು ಮಾಡೋದು ಒಳ್ಳೆ ಒಳ್ಳೆ ಕೆಲಸನೇ, ಅವ್ರಿಗೆ ಒಳ್ಳೆ ನ್ಯಾಯ ಸಿಗ್ಲಿ ಅಂತ ಹೇಳ್ತೀವಿ ಅಷ್ಟೇ.
ಓಕೆ, ಒಟ್ಟಿ ನಿಮ್ಮ ಪ್ರಕಾರ ನಿಮಗೆ ಸಮೀರ್ಗೂ ಒಳ್ಳೇದಾಗಲಿ, ಅವ್ರಿಗೂ ನ್ಯಾಯ ಸಿಗ್ಲಿ ಅಂತ ಹೇಳ್ತಿದ್ದೆ.
ಹಾಂ, ನ್ಯಾಯ ಸಿಗ್ಲಿ ಅಂತ ಹೇಳ್ತೀವಿ ಅಷ್ಟೇ.
ಓಕೆ, ಒಳ್ಳೇದಾಗ್ಲಿ, ಬೈ.
ಬಾಯ್.
ಓಕೆ.